ನಮ್ಮ forest ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು done a good job ಕಣ್ರಿ.
ಹುತಾತ್ಮ ಅರ್ಜುನ್ ಸ್ಮಾರಕ ಸಿದ್ಧವಾಗಿದೆ. ಅದರ ಸಮಾಧಿ ಸ್ಥಳ ಯಸಳೂರಿಗೆ ಅಲ್ಲಿ ಹೋಗಿ ಆ ಸ್ಮಾರಕವನ್ನು ಬಹಳ ಶೀಘ್ರದಲ್ಲಿ ನಾವು ಉದ್ಘಾಟನೆ ಮಾಡ್ತೀವಿ ಅನ್ನುವಂಥ ಒಂದು.
ಹಾಯ್, ಅದೇ
ಹಲೋ.
ಸಕಲೇಶ್ಪುರ ಯಸಳೂರ್ಗೆ ಹತ್ರ ಹೊರಟಿದ್ದೀವಿ ಅರ್ಜುನನ ಸ್ಮಾರಕ ವೀಕ್ಷಣೆ ಮಾಡೋದಕ್ಕೆ ಮತ್ತು ಅದನ್ನು ಬ್ಲಾಗ್ ಮಾಡೋದಕ್ಕೆ. ಸೊ ಲಾಸ್ಟ್ ಇಯರು ಡೇಟ್ ನನಗೆ ಇನ್ನೂ ನೆನಪಿದೆ ಕರೆಕ್ಟಾಗಿ, December fourth twenty three, before last year. ನಮಸ್ಕಾರ ಸ್ನೇಹಿತರೆ, ನಾನೀಗ ಅರ್ಜುನನ ಸ್ಮಾರಕ ಸ್ಥಳದಲ್ಲಿದ್ದೇನೆ. ಬನ್ನಿ, ನಿಮಗೆ ಯಾವ ರೀತಿ ಡೆವಲಪ್ ಆಗಿದೆ ಸ್ಮಾರಕ, ಮೊದಲು ಬಂದಾಗ ಯಾವ ರೀತಿ ಇತ್ತು ಅನ್ನೋದು ತೋರಿಸ್ಕೊಡ್ತೇನೆ. ಡಿಸೆಂಬರ್ ಫೋರ್ತು ಟ್ವೆಂಟಿ ತ್ರೀನಲ್ಲಿ ನಾನಾಗ ನಾನು ಮತ್ತು ಕಾರ್ತಿಕ್ಕು ಸುಲ್ತಾನ್ ಬತ್ತೇರ್ನಲ್ಲಿ ಇದ್ವಿ. ಆಗ ಒಂದು ಕಾಲ್ ಬರುತ್ತೆ, ನಮ್ಮ ಡಿಪಾರ್ಟ್ಮೆಂಟ್ ಹುಡುಗರದ್ದು ಕಾಲ್ ಬರುತ್ತೆ, ಅಣ್ಣ ಅರ್ಜುನ ಹೋಗ್ಬಿಟ್ಟ ಅಣ್ಣ ಅಂತೇಳಿ. ನಾನು ಅರ್ಜುನ ಹೋಗ್ಬಿಟ್ಟ ಅಂದ್ರೆ ನಾನು ಅರ್ಜುನ ಎಸ್ ನನ್ನ ಮನಸ್ಸಲ್ಲಿ ನನ್ನ ನಮ್ಮ ಆನೆ ಅರ್ಜುನ ಅಂತ ನನಗೆ ಬರಲಿಲ್ಲ. ಯಾವುದೋ ಸೆಲೆಬ್ರಿಟಿ ಅರ್ಜುನ, ಯಾವ ಅರ್ಜುನ ಯಾವ ಅರ್ಜುನ ಅಂತ ಕೇಳಿದೆ. ಸರ್ ನಿಮ್ಮ ಅಂಬಾರಿ ಆನೆ ಅರ್ಜುನ ಸರ್ ಅಂತಂದು. ಎಲ್ಲಿ ಏನಾಯಿತು ಅಂತಂದು. ಹಿಂಗೆ ಕಾಡಾನೆ ಹಿಡಿಯಕ್ಕೆ ಬಂದು ಅಲ್ಲಿ ದುರ್ಘಟನೆ ಆಗಿದೆ ಸರ್, ಅಲ್ಲೇ ಸ್ಪಾಟಲ್ಲಿ ಸತ್ತೋಗ್ಬಿಟ್ಟಿದೆ. ನಾನು ಇಮಿಡಿಯೇಟಾಗಿ ನನ್ನ ನಾಗರಹೊಳೆ ಡಿ ಸಿ ಎಫು ನನ್ನ ಆತ್ಮೀಯ ಮಿತ್ರರಾದಂತಹ ಹರ್ಷಕುಮಾರ್ ಅವ್ರಿಗೆ ಫೋನ್ ಮಾಡ್ತೇನೆ. ಅವ್ರು ಕನ್ಫರ್ಮ್ ಮಾಡ್ತಾರೆ, ಹೌದು ಸಿದ್ದು, ಇನ್ಸಿಡೆಂಟ್ ಆಗಿದೆ ಈ ಥರ ಅಂತೇಳಿ. ಸುಲ್ತಾನ್ ಬತ್ತೇರಿಯಿಂದ ನಾನು ಮತ್ತು ಕಾರ್ತಿಕ್ಕು ಮಧ್ಯರಾತ್ರಿ ಮೂರು ಗಂಟೆಗೆ ಇಲ್ಲಿಗೆ ಬರ್ತೀವಿ. ಮಧ್ಯರಾತ್ರಿ ಮೂರು ಗಂಟೆಗೆ ಬರ್ತೀವಿ. ಆಗ ನೀವೇನು ನೋಡಿದ್ರಿ, ಈ ರೋಡು ಒಂದು ಪಾಯಿಂಟ್ ಪರ್ಸೆಂಟು ಇರಲಿಲ್ಲ, ಫುಲ್ ಕಾಡದು. ಆಗ ಬೇರೆ ಮಳೆ ಬೇರೆ ಬರ್ತಾ ಇದೆ, ಅಕ್ಕಪಕ್ಕದಲ್ಲೇ ಕಾಡಾನೆಗಳಿದ್ದಾವೆ.
ಸಿಕ್ಕಾಪಟ್ಟೆ ಜನ ನುಗ್ತಾ ಇದ್ದಾರೆ. ಅಂದರೆ ನಮಗೆ ಒಂದು ಕಡೆ ದುಃಖ, ಇನ್ನೊಂದು ಕಡೆ ಈ ಕಾಡಲ್ಲಿ ಬರಬೇಕಲ್ಲ ಅನ್ನೋದು ಸ್ವಲ್ಪ ಭಯ. ಅಕ್ಕಪಕ್ಕದಲ್ಲೆಲ್ಲ ಕಾಡಿದ್ದು, ಆನೆಗಳಿದ್ವು. ಸೊ ಸ್ಟಾಫ್ ಜೊತೆ ನಾವು ಒಂದು ಎರಡು ಕಿಲೋಮೀಟ್ರು ಮೇನ್ ರೋಡಿಂದ ನಡ್ಕೊಂಡು ಬಂದ್ವು. ಸೊ ಈಗ ಇಲ್ಲಿ ಏನು ಮಾಡಿದ್ದಾರೆ ಇಲ್ಲಿ ಜಾಗ, ಈಗ ಆದಿಫ್ ಅವ್ರು ತೋರಿಸ್ತಾರೆ, ಇದೆಲ್ಲ ಕಾಡೆ, ಇದು ಕಟ್ ಮಾಡಿರೋದು. ಈಗ ಕಟ್ ಮಾಡಿ ಸಮತಟ್ಟವಾಗಿ ಮಾಡಿ ಮಾಡಿದ್ದಾರೆ. ನಮ್ಮ forest ಮಿನಿಸ್ಟ್ರು ಈಶ್ವರ್ ಖಂಡ್ರೆ ಅವರು sir done a good job ಕಣ್ರಿ. ಹಾಂ, ಒಂದು ಸ್ಮಾರಕ ಮಾಡೇ ಮಾಡ್ತೀವಿ ಸತ್ತ ಸ್ಥಳದಲ್ಲಿ ಒಂದು, ಮತ್ತು ನಮ್ಮ ಬಳ್ಳೆ ಕಬಿನಿನಲ್ಲಿ ಅಲ್ಲೂ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದರು. ಆದಷ್ಟು ಶೀಘ್ರದಲ್ಲೇ ಮಾಡಿ ಮುಗಿಸ್ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೆ ಕಾಡಿನ ಬಗ್ಗೆ, ಇಲ್ಲಿ ಕೆಲಸ ಮಾಡೋ ಜನರ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದು ತೋರಿಸುತ್ತಿದ್ದು. ಬನ್ನಿ ನಿಮ್ಗೆ ಈಗ ಪರಿಚಯ ಮಾಡಿಕೊಡ್ತೇನೆ. ಅರ್ಜುನ ಆನೆ ಸ್ಮಾರಕ ಇದು ನೋಡಿ. ಇಲ್ಲೆಲ್ಲ ಸೋಲಾರ್ ಫೆನ್ಸ್ ಹಾಕಿದ್ದಾರೆ ಸುತ್ತ. ಯಾಕೆಂದ್ರೆ ಆನೆಗಳು, ಕಾಡಾನೆಗಳು ಸ್ಟಿಲ್ ಓಡಾಡ್ತವೆ ಇಲ್ಲಿ, ಇಲ್ಲೆಲ್ಲ ಬರ್ತವೆ. ಇದಕ್ಕೆಲ್ಲ ಟ್ರೆಂಚ್ ಹಾಕಿದ್ದಾರೆ, ಅದಾದ್ಮೇಲೆ ಸೋಲಾರ್ ಫೆನ್ಸ್ ಹಾಕಿದ್ದಾರೆ. ಎಲ್ಲ ಸ್ಮಾರಕ ನೋಡಿ ರೆಡಿ ಇದೆ. ಆದಿಪ್ ದಯವಿಟ್ಟು ತೋರಿಸಿ.
ಎಸ್.
ಅರ್ಜುನನ ಪ್ರತಿರೂಪ ಇದು. ಸೋಲಾರ್ ವ್ಯವಸ್ಥೆನೂ ಏನೇ ಮಾಡಿದ್ದಾರೆ. ಅರ್ಜುನ ಅಂದ್ರೆ ಹಾಗೆ ಕಣ್ರಿ. ನಾನಂತೂ ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ಬಿಡ್ತೀನಿ ಈ ವಿಚಾರದಲ್ಲಿ. ಯಾಕೆಂದ್ರೆ ನನ್ನ Pinaki the Phantom wildlife ಬುಕ್ನಲ್ಲಿ ಅರ್ಜುನನ್ ಸ್ಟೋರಿನೇ ಒಂದು ಹತ್ತು ಸ್ಟೋರಿಗಳಿದಾವೆ. ಸುಮಾರು ಒಂದು ನೈನ್ಟೀನ್ ನೈಂಟಿ ಟೂ ಇಂದ ಹಿಡಿದು ಅರ್ಜುನನ ಬಗ್ಗೆ ಏನೇನು ಕತೆಗಳಿದಾವೆ, ಅವನ್ನ ಆ ಪರಾಕ್ರಮಶಾಲಿಯ ಕೂಮಿಂಗ್ ಆಪರೇಷನ್ ಇರ್ಬೋದು, ಆನೆಗಳ ಹಿಡಿಯಕ್ಕೆ ಹೋದಾಗ ಇರ್ಬೋದು, ನರಹಂತಕ ಹುಲಿಗಳ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಅರ್ಜುನ ಇದ್ರೆ ಸಾಕು forest ಡಿಪಾರ್ಟ್ಮೆಂಟ್ಗೆ ಅದೊಂದು ಧೈರ್ಯ. ಅರ್ಜುನ ಮತ್ತು ಅಭಿಮನ್ಯು, ಮೇನ್ಲಿ ಅರ್ಜುನ ಇದ್ರೆ ಅವ್ರಿಗೆ ಯಾವ ಚಿಂತೆನೂ ಇರಲಿಲ್ಲ. ಆರಾಮ man eater tigers, sorry man eater ಅಂತ ಹೇಳ್ಬಾರ್ದು ನಾನು, ಆದರೂ ಮ್ಯಾನ್ ಕಿಲ್ಲರ್ ಅನ್ನೋದೊಂದು ವರ್ಡ್ ಬಳಸ್ತೇನೆ. ಮ್ಯಾನ್ ಕಿಲ್ಲರ್ ಟೈಗರ್ ಕ್ಯಾಪ್ಚರಿಂಗಲ್ಲಿ ಅರ್ಜುನ ಎತ್ತಿದ ಕೈ. ಬೇರೆ ಆನೆಗಳು ಒಂದು ರೋರ್ ಮಾಡಿದ್ರೆ ಟೈಗರು ಎದುರ್ಕೊಂಡು ಓಡ್ಬಿಡವು, ಬಟ್ ಅರ್ಜುನ ಮಾಡ್ತಾ ಇರಲಿಲ್ಲ. ಯಾವ ಬುಷಲಿದೆ ಅಲ್ಲಿಗೆ ನುಗ್ಗೋದು, ನುಗ್ಗಿ ಅದನ್ನು ಹೊರಗಡೆ ತರೋದು. ಈಗ ಡಾಟ್ ಮಾಡ್ಬೇಕಲ್ಲ ಅದಕ್ಕೆ ಡಾಕ್ಟರ್ಗಳು, ವೆಟರ್ನರಿ ಡಾಕ್ಟರ್ಗಳು ಡಾಟ್ ಮಾಡ್ಬೇಕಲ್ಲ, ಅದಕ್ಕೆ ಅನುಕೂಲವಾಗಂಗೆ ಅದನ್ನು ಓಡಿಸಿ ಅಡ್ಡ ನಿಂತ್ಕೊಳ್ಳೋದು. ಅಂತಹ ಪರಾಕ್ರಮಶಾಲಿ, ಹೆದ್ರಿಕೆ ಅನ್ನೋದೇ ಇರಲಿಲ್ಲ ಅವ್ನ ಅವ್ನ ಡಿಕ್ಷನರಿಲಿ. ಸೊ ನಾನು ನನ್ ಕೂಡ ಒಮ್ಮೆ ಬಳ್ಳೆನಲ್ಲಿ ಬಳ್ಳೆನಲ್ಲಿ ಒಂದ್ಸಲ, ಅದು ಬುಕ್ನಲ್ಲಿದೆ, ಹುಲಿ ಬಾಯಿ ಪಾಲಾಗಬೇಕಾಗಿದ್ದ ನನ್ನ ಮತ್ತೆ ಕಾರ್ತಿಕ್ನ ಕಾಪಾಡಿದ್ದೆ ಅರ್ಜುನ. ಅದೊಂದು ರೋಚಕ ಕತೆ, ಅದನ್ನು ಇನ್ನೊಮ್ಮೆ ಹೇಳ್ತೇನೆ, ಬಳ್ಳೆನಲ್ಲೇ ನಿಮ್ಗೆ ಹೇಳ್ತೇನೆ. ಆಮೇಲೆ ನನ್ನ ಫ್ಯಾಮಿಲಿಗಾಗಲಿ, ನನ್ನ ವೈಫ್ಗಾಗಲಿ, ನನ್ನ ಮಗಂಗಾಗಲಿ, ನನಗೆ ಕೂಡ ಅರ್ಜುನ ಅಂದರೆ ಯಾವಾಗಲೂ ಒಂಥರ ಆರಾಧ್ಯ ದೈವ. ಅವನೊಂಥರ ಎಮೋಷನಲ್ ಫೀಲಿಂಗು. ಅವ್ನು ಹೋದಾಗ್ಲೆಲ್ಲ ನಾವು ನನ್ನ ಕಬಿನಿ ನನ್ನ ಪ್ಲೇಸ್ಗೆ ಹೋದಾಗ್ಲೆಲ್ಲ ಅವನಿಗೆ ಬೆಲ್ಲ, ಕಾಯಿ, ಹಲಸಲಣ್ಣು ಕೊಟ್ಟು ಅದು ಮೈದಡಿದ್ರೆ ನಮಗೂ ಒಂಥರ ಸಮಾಧಾನ ಆಗ್ತಾಯಿತ್ತು. ಬಟ್ಟು ಸ್ಮಾರಕದ ಸ್ಥಿತಿ ನೋಡಬೇಕು ಅಂತಂದರೆ ದುಃಖ ಅಂತೂ ಆಗುತ್ತೆ. ಬಟ್ forest ಡಿಪಾರ್ಟ್ಮೆಂಟ್ ತುಂಬ ಒಳ್ಳೆ ಕೆಲಸ ಮಾಡಿದೆ, ತುಂಬ ಶೀಘ್ರದಲ್ಲಿ ಮಾಡಿದೆ. ನೋಡಿ, ಈ ಕಾಡಲ್ಲಿ ಬಂದ್ರಲ್ಲ, ಆ ರೋಡ್ ಮಾಡೋದೇ ಒಂದು ದೊಡ್ಡ ಸಾಹಸ. ಇನ್ ಟೈಮಲ್ಲಿ ಮಾಡಿ ನೋಡಿ, ಸುತ್ತಮುತ್ತ ಫೆನ್ಸಿಂಗ್ ಹಾಕಿ ಅರ್ಜುನ ನೋಡಿ ಹತ್ತು ಫೀಟು ಸ್ಮಾರಕ, ಇನ್ನೂ ಅದನ್ನ ಓಪನ್ ಮಾಡಿಲ್ಲ, ಎಲ್ಲ ಕವರ್ ಮಾಡಿದ್ದಾರೆ ಅರ್ಜುನಂಗೆ. ಬನ್ನಿ ತೋರಿಸ್ಕೊಡ್ತೇನೆ ಬನ್ನಿ. ನೋಡಿ, ಅರ್ಜುನ ಪ್ರತಿರೂಪನೇ. ಅವನ್ನ ದಂತ ಯಾವ ಆಕಾರದಲ್ಲಿತ್ತು, ಯಾವ ಸೈಜಲ್ಲಿತ್ತು, ಅದನ್ನೆಲ್ಲ ಮೆಜರ್ಮೆಂಟ್ ಮಾಡಿಕೊಂಡು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಈ ಕವರ್ನ ಓಪನ್ ಮಾಡ್ತಾರೆ, ಸಾರ್ವಜನಿಕರಿಗೂ ಅದು ನೋಡೋದಕ್ಕೆ ಸಿಗುತ್ತೆ. ಇನ್ನು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಷ್ಟೆ. ನೋಡಿ, ಇದು ದೀಪ ಇಡೋದಕ್ಕೆ ಎಲ್ಲ ಗ್ರಾನೈಟ್ ಹಾಸ್ಗಳನ್ನ ಹಾಸಿದ್ದಾರೆ, ಕಲ್ಲುಗಳನ್ನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಳಸಿ ಗಿಡ ಇಟ್ಟಿದ್ದಾರೆ ಇಲ್ಲೇನೆ. ಆಮೇಲೆ ಅಲ್ಲೇ ನಮ್ಮ ಕಬಿನಿಯ ಬಳ್ಳೆನಲ್ಲಿ ಕೂಡ ಇಲ್ಲಿ ಏನು ಸ್ಮಾರಕ ಇದೆ ಸೇಮ್ ಅದೇ ರೀತಿ ಸ್ಮಾರಕನೂ ಅಲ್ಲೂ ಮಾಡ್ತಾ ಇದ್ದಾರೆ ನಮ್ಮ ಬಳ್ಳೆನಲ್ಲಿ. ಎಲ್ಲಿ ಅರ್ಜುನನ್ನ ನಾವು ಅರ್ಜುನ ಇರ್ತಾ ಇದ್ನಲ್ಲ ನಮ್ಮ ಕಬಿನಿ ಕಾಡಿನಲ್ಲಿ, ಆ ಪ್ಲೇಸ್ನಲ್ಲಿ. ಬಟ್ ಅರ್ಜುನನ ಬಾಡಿನೇ ತೊಗೊಂಡೋಗಿ ಬಳ್ಳೆನಲ್ಲಿ ಅಲ್ಲಿ ಮಣ್ಣು ಮಾಡಬೇಕು, ಅಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅನ್ನೋದು ಭಾಳ ಆಸೆ ಇತ್ತು. ಅದೊಂದು ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ಏಟಾಗಿದ್ದರಿಂದ ಅದನ್ನು ಪುಲಪ್ ಮಾಡಬೇಕಾದ್ರೆ ಬ್ಲಡ್ ಎಲ್ಲ ಚೆಲ್ತಾ ಇತ್ತು. ಸೊ ಆದ್ದರಿಂದ ಇದು ಅಸಾಧ್ಯವಾದ ಕೆಲಸ, ಎಲ್ಲಿದೆ ಅಲ್ಲೇ ಮಾಡಿ ಅದಕ್ಕೊಂದು ಸ್ಮಾರಕ ಮಾಡಬೇಕು ಅಂತ ಡಿಪಾರ್ಟ್ಮೆಂಟ್ ಅವರು ಮಾಡ್ಕೊಂಡಿದ್ರು.
ಈಗಲೇ ಹಾಕು ಹೋಗ್ತಾ.
ಸೊ ಆ ಕಾರ್ಯ ಆಗಿದೆ, ಆದಷ್ಟು ಬೇಗ ಓಪನ್ ಆಗುತ್ತೆ.
ಅರ್ಜುನನ ಅಭಿಮಾನಿಗಳಿಗೆ ಮತ್ತು ವನ್ಯಜೀವಿ ಪ್ರೇಮಿಗಳಿಗೆ ಇದೊಂದು ಸೂಕ್ತವಾದ ಸ್ಥಳ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಬರಿಗೆ
ಎತ್ತೂರು ನನ್ನ ಆತ್ಮೀಯ ಮಿತ್ರರು ಕೂಡ, ಸೀನಿಯರ್ ಜರ್ನಲಿಸ್ಟು ಹಾಸನ್ನು. ನಾನು ಬರ್ತೀನಿ ಕಣೋ ಅರ್ಜುನ ಸಮಾಧಿ ಸ್ಥಳಕ್ಕೆ, ಸ್ಮಾರಕ ಸ್ಥಳಕ್ಕೆ ಹೋಗೋಣ ಅಂತ ಅಂದ ತಕ್ಷಣನೇ ಅವರು ಇದು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದಿದ್ದಾನೆ. ಅವರು ಸ್ವಲ್ಪ ಮಾತಾಡ್ತಾನೆ. ಏನು ಮಾತಾಡೋ ಎತ್ತೂರ್, ಏನು ಹೇಳ್ತೀರ?
ಏನಂದ್ರೆ ಕಳೆದ ಬಾರಿ ನೀವು ಇಲ್ಲೇನು ಗಲ ಇದು ತೀರೋಯ್ತಲ್ಲ ಆನೆ
December four twenty three twenty twenty three ಹಾಂ
four twenty three ಅವತ್ತು ನಾವಿಲ್ಲಿ ಬರೋಕ್ಕಾಗಲಿಲ್ಲ. ನಮ್ಮ ಬೇರೆ ಬೇರೆ ಎಲ್ಲ ಜರ್ನಲಿಸ್ಟ್ಗಳು ಬಂದಿದ್ರು. ಬಟ್ ನನಗೆ ಒಂದೇನಂದರೆ ಈ ಥರ ಸತ್ತೋಗಿರೋದು ಮತ್ತು ಅರ್ಜುನನ ಬಗ್ಗೆ ಕೇಳಿದ್ವಿ. ಪ್ರತಿ ಬಾರಿ ಅಂಬಾನಿ ಅಂಬಾರಿ ಹೊರ ಅಂಥದ್ದು ಅರ್ಜುನ, ಅದನ್ನು ಇಲ್ಲಿ ತಂದು ಬಿಟ್ಟಿದ್ರು. ಇಲ್ಲಿ ಕೆಲವೊಂದು ಆನೆಗಳನ್ನು ಪಳ್ ಕ್ಯಾಪ್ಚರ್ ಮಾಡೋದಕ್ಕೆ ಅದಕ್ಕೆಲ್ಲ.
ಕ್ಯಾಪ್ಚರ್ ಮಾಡೋಕ್ಕೆ.
ಬಟ್ ಆ ದೊಡ್ಡ ಕಾಳಗದಲ್ಲಿ ವೀರೋಚಿತವಾಗಿ ಒಂದು ಮರಣ ಹೊಂದಿದ್ದು ಈ ಆನೆ.
ಹೌದು
ನಮಗೆ ಒಂದು ಕಡೆ ದುಃಖ, ಇನ್ನೊಂದು ಕಡೆ ಇಲ್ಲೇ ತೀರೋಯ್ತಲ್ಲ ಸರ್, ಅದು ಭಾಳ ತುಂಬ ಬೇಜಾರಾಯಿತು. ಇಡೀ ನಾವು ಅಂತಲ್ಲ, ಇಡೀ ರಾಜ್ಯಾದ್ಯಂತ ಅದ್ರ ಬಗ್ಗೆ ಕಣ್ಣೀರು ಹಾಕಿದರು. ಒಂದು ಒಳ್ಳೆ ವಿಷಯ ಅಂದರೆ, ಬಹುಶಃ ಕರ್ನ ಈ ಭಾಗದ ಇತಿಹಾಸದಲ್ಲೇ ಒಂದು ಆನೆಗೋಸ್ಕರ ಸತ್ತೋಯ್ದಕ್ಕೆ ಅದ್ರದ್ದು ಪ್ರತಿಕೃತಿನ ಇಲ್ಲೇ ಯಾವ ಸತ್ತ ಜಾಗದಲ್ಲೇ ಮಾಡಿಬಿಟ್ಟು ನಿಲ್ಲಿಸ್ತಿರೋ ಅಂಥದ್ದು ದೊಡ್ಡ ವಿಚಾರ.
ಹೌದು, ಅಬ್ಸಲ್ಯೂಟ್ಲಿ.
ಅದನ್ನು ಯಾರು ಕೂಡ, ಯಾಕೆಂದರೆ ನಾವು ಏನು ಮಾಡ್ತೀವಿ ಅಂದರೆ, ಈ ಮನುಷ್ಯ ಸತ್ತೋದ್ರೆ ಪರಿಹಾರ ಕೊಡ್ತಾರೆ ಸರ್, ಆನೆ ದಾಳಿಯಿಂದಾಗ್ಲಿ ಏನಾರೋ ಇದಾದ್ರೆ.
ಆ ನಿದರ್ಶನಗಳೇ ಇಲ್ಲ ನಮ್ಮ ಇತಿಹಾಸದಲ್ಲಿ.
ಆದರೆ ಇದು ನಿಲುಕದ್ದದು, ಏನಿಗೆ ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಒಂದು ಪ್ರಾಣಿ ಇದು ಆನೆ.
ಹೌದು, ಬೆಲೆ ಕಟ್ಟಕ್ಕಾಗಲ್ಲ ಅದಕ್ಕೆ.
ಮತ್ತು ಎಷ್ಟೋ ಜನರನ್ನ ಉಳಿಸಿದೆ ಇದು, ಎಷ್ಟೋ ಜನಗಳನ್ನು ಉಳಿಸಿದೆ, ಆನೆಗಳನ್ನ ಪಳಗಿಸಿದೆ.
ಆಮೇಲೆ ಭಾವನಾತ್ಮಕವಾಗಿ ಕರ್ನಾಟಕದ ಜನರಿಗೆ ತುಂಬಾ ಹತ್ರವಾದಂತಹ ಆನೆ ಅರ್ಜುನ.
ಹಾ ಹಾ ಹೌದೌದೌದು, ಇಡೀ ಸ್ಟೇಟು ಇದರ ಗಾಂಭೀರ್ಯ ನಡೆ ಇದ್ರದ್ದೆಲ್ಲ ನಾವು ನೋಡಿದ್ವಲ್ಲ, ಇಲ್ಲಿದಲ್ಲ ಅದು.
ಹಾ ಹೌದು, ಯಾಕೆಂದ್ರೆ ನಾಟ್ ಓನ್ಲಿ ಯಾವುದೇ, ಹೌದು, ಕೂಮಿಂಗ್ ಅಲ್ಲ, ಯಾವುದೋ ಟೈಗರ್ ಕೂಮಿಂಗು, ವೈಲ್ಡ್ ಎಲಿಫೆಂಟ್ ಕೂಮಿಂಗು ಅಂತಲ್ಲ.
ಹೌದು, ಹಾ ಹಾ ಏ ಅಲ್ಲ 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 ಹ್ಮ್ ಬಟ್
ಅದು ಅಂಬಾರಿನಲ್ಲಿ ಜನ ನೋಡೋದಕ್ಕೆ, ಅರ್ಜುನ ನೋಡೋದಕ್ಕಿಂತ ಜನ ಆತೋರಿತಾ ಇದ್ರು.
ಹೌದು, ಆ ಅಂತ ಒಂದು ಅರ್ಜುನ ನಮ್ಮ ತಾಲೂಕಲ್ಲಿ ಬಂದು ಬೇರೆದನ್ನ ಪಳಗ್ಸಕ್ ಬಂದು ಒಂಟಿ ಸಲಗಕ್ಕೆ ಸಿಕ್ಕಿ ಬಹುಶಃ ಅಲ್ಲಿ ಏನೋ ಸಮಥಿಂಗ್ ಆಯ್ತು ಅನ್ನೋದು ನಮಗ್ ಗೊತ್ತಿರೋಂಥದ್ದು, ಪಕ್ಕ ಬೇಡ.
ಹಾ ಇಲ್ಲ, ಈಗ ಪೋಸ್ಟ್ ಮಾರ್ಟಮ್ ಬೇಡ.
ಆಮೇಲೆ ಅರ್ಜುನ ತೀರ್ಹೋದ ಅಂತ ಸುದ್ದಿ ಕೇಳಿದ ತಕ್ಷಣ ನಮ್ಮ ಎಚ್ ಡಿ ಕೋಟೆ ಜನಕ್ಕೆ ಆದಂತಹ ಆಘಾತ ಇದೆಯಲ್ಲ ಎತ್ತೂರ್, ಯಾಕೆಂದ್ರೆ ಒಂಥರ ಭಾವನಾತ್ಮಕ ಸಂಬಂಧ ನಮ್ಮ ಎಚ್ ಡಿ ಕೋಟೆಗೆ, ಅಂದ್ರೆ ಕಬಿನಿಗೆ.
ಹೌದು, ಭಾವನಾತ್ಮಕ. ಹೌದು,
ಅಲ್ಲಿ ಜನಗಳು ಪ್ರತಿ ಒಂದು ರಸ್ತೆನಲ್ಲೂ ಮನೆಯಲ್ಲೂ ಅರ್ಜುನನ ಫೋಟೋ ಇಟ್ಟು ಪೂಜೆ ಮಾಡಿದ್ದಾರೆ.
ಹಾಂ,
ಅಷ್ಟೊಂದು ಭಾವನಾತ್ಮಕವಾದ ಸಂಬಂಧ ಅದು ಎಚ್ ಡಿ ಕೋಟೆ ತುಂಬ, ಇನ್ಕ್ಲೂಡಿಂಗ್ ಎಚ್ ಡಿ ಕೋಟೆ ಅಂತಲ್ಲ, ಇಡೀ ಮೈಸೂರು ಡಿಸ್ಟಿಕ್ ಆಗಲಿ ಅರ್ಜುನ ಅಂತಾರೆ ಅದೊಂದು ಮನೆ ಯಾವನ ಸದಸ್ಯನ ಒಬ್ಬನ ಕಳ್ಕೊಂಡು ಫೀಲಿಂಗ್ ಅದು. ಹೀಗಾಗಿ ಅರ್ಜುನ ಸ್ಮಾರಕ ಇಲ್ಲೂ ಒಂದಾಗಿದೆ, ಬಳ್ಳೆನಲ್ಲೂ ಒಂದಾಗ್ತಾ ಇದೆ. ಆದಷ್ಟು ಶೀಘ್ರ ಸಾರ್ವಜನಿಕರ ದರ್ಶನಕ್ಕೆ ಪ್ರತಿಮೆ ಸಿದ್ಧ ಆಗತ್ತೆ ನೋಡೋದಕ್ಕೆ.
ಉದ್ಘಾಟನೆ ಆಗುತ್ತೆ ಇದು. ಹೌದು. ಹ್ಮ್ ಈಗ ಹಾ
ನಾವು ಅದನ್ನು ವೆಯ್ಟ್ ಮಾಡ್ತಾ ಇದ್ದೀವಿ.
ಕಾಯ್ಬೇಕು ಸ್ವಲ್ಪ ದಿನ.
wildlife ಬಗ್ಗೆ ನಮ್ಮ ಅರಣ್ಯ ಇಲಾಖೆಗೆ ಎಷ್ಟು ಕಾಳಜಿ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ ನಮ್ಮ ಅರ್ಜುನನ ಸ್ಮಾರಕ. ಇಡೀ ಇಂಡಿಯಾದಲ್ಲಿ ಎಲ್ಲೂ ಕೂಡ ಒಂದು ಆನೆಗೆ ಸ್ಮಾರಕ ನಿರ್ಮಾಣ ಮಾಡಿರೋದು ನಿದರ್ಶನಗಳಿಲ್ಲ, ಇದೇ ಫಸ್ಟು.
ಇದೇ ಫಸ್ಟ್.
ಅವತ್ತು ಈಶ್ವರ್ ಖಂಡ್ರೆ ಅವರು ಒಂದು ಮಾತು ಹೇಳಿದರು. ಅವತ್ತು ನಮ್ಮ forest ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಒಂದು ಮಾತು ಹೇಳಿದರು, ಇಲ್ಲ ಒಂದು ವರ್ಷದೊಳಗೆ ನಾನು ಅದನ್ನು ಸ್ಮಾರಕನ ಎರಡು ಕಡೆನೂ, ಈ ಪ್ಲೇಸ್ ಯಸಳೂರಿನ ಈ ಪ್ಲೇಸು ಮತ್ತು ಬಳ್ಳೆ ಎರಡು ಕಡೆನೂ ನಿರ್ಮಾಣ ಮಾಡೇ ಮಾಡ್ತೀನಿ, ಅದ್ರಲ್ಲಿ ಯಾವುದೇ ಡೌಟು ಇಲ್ಲ ಅಂತ ಅವತ್ತು ಹೇಳಿದರು. ಅದರಂತೆ ಅವ್ರು ನಡ್ಕೊಂಡಿದ್ದಾರೆ. ನೋಡಿ, ಇಷ್ಟು ಅಚ್ಚುಕಟ್ಟು ಮಾಡಿದ್ದಾರೆ ಅಂತಂದರೆ ಸುತ್ತ ಸೋಲಾರ್ ಫೆನ್ಸ್ ಇದೆ, ಕಾಡಾನೆಗಳು ಒಳಗಡೆ ಬರೋದು ಹೆಂಗೆ ಇದು ಮಾಡಿದ್ದಾರೆ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು ಆ ಸ್ಮಾರಕ, ಅದ್ರ ಕೆಳಗಡೆನೆ ಅರ್ಜುನನ ಮಣ್ಣು ಮಾಡಿರೋದು.
ಹಾ ಹಾ
ಈ ಸ್ಮಾರಕ ಇದೆಯಲ್ಲ,
ಚೂರು ಹಾ ಅದ್ರ ಕೆಳಗೇನೆ.
ಈ ಸ್ಮಾರಕ ಇದೆಯಲ್ಲ, ಇಲ್ಲೇನಿದೆ ನೀವು ಗ್ರಾನೈಟ್ ಕಲ್ಲು ಹಾಸಿದಿರಲ್ಲ, ಅದ್ರ ಕೆಳಗಡೆನೆ ಅರ್ಜುನನ್ ಮಣ್ಣು ಮಾಡಿರೋದು.
ಮತ್ತೆ ಇಲ್ಲಿ ಇವ್ರು ಯಾರು ಬಂದಿರ್ತಾರೆ ಅರ್ಜುನ್ ಬಗ್ಗೆ, ಇಲ್ಲಿ ಪೂಜೆ ಮಾಡಕ್ ಈಗ ಅವಕಾಶ ಕೊಡ್ತಿಲ್ಲ.
ಹೌದು ಹೌದು, ಅಲ್ಲೊಂದು ಫೋಟೋ ಇಟ್ಟಿದ್ದಾರೆ, ಅಲ್ಲಿ ಪೂಜೆ ಮಾಡಬೇಕು.
ಅಲ್ಲಿ ಸೇಮ್ ಅವ್ರದ್ದು ಎರಡು ಫೋಟೋ ಅಲ್ಲಿ ಏನಾರು ಅವ್ರಿಗೆ ತಂದಿದ್ದ.
ಯಾಕೆಂದ್ರೆ ಬರೋರು ಇಲ್ಲಿ ಗಂಧದ ಕಡ್ಡಿ ಕರ್ಪೂರ ಹಚ್ಚಿದಾಗ ಪ್ರತಿಯೊಬ್ಬರು ಬಂದು ಮಾಡಿದಾಗ ಕಲ್ಲೆಲ್ಲ ಬ್ಲಾಕ್ ಆಗ್ಬಿಡುತ್ತೆ, ಮತ್ತೆ ಅದು ಸ್ಥಳನೂ ಕೂಡ ಒಂದ್ಸಲ ಮಲಿನ ಆದಂಗೆ ಆಗ್ಬಿಡುತ್ತೆ.
ಹ್ಮ್ ಹಾ
ಪೂಜೆಗೆ ಅವಕಾಶ ಇದೆ, ಅವಕಾಶ ಕೊಡಲ್ಲ ಅಂತಲ್ಲ. ನೀವು ಅಲ್ಲಿ ಫೋಟೋ ಇಟ್ಟಿದ್ದಾರೆ, ಅದನ್ನ ಅಪ್ಗ್ರೇಡ್ ಮಾಡ್ತಾರೆ. ಈ ಕೆಲಸಗಳು ನಡೀತಾ ಇದಾವೆ. ಇಲ್ಲಿ ಇಲ್ಲಿ ನೋಡ್ತಾ ಇದ್ದಾರ ಮಡುಪಾತು, ಇಲ್ಲಿ ಕೂಡ ಗ್ರಾನೈಟ್ ಬರುತ್ತೆ, ಫುಲ್ ಗ್ರಾನೈಟ್ ಬರುತ್ತೆ.
ಗ್ರಾನೈಟ್ ಬರುತ್ತೆ.
ಮತ್ತೆ ರೋಡು ಕೂಡ ಸ್ವಲ್ಪ ಇಂಪ್ರೂವೈಸ್ ಮಾಡ್ತಾರೆ. ನಾವು ಬಂದಾಗ ಏನು ಇತ್ತು ಆ ರೋಡ್ ಇಂಪ್ರೂವೈಸ್ ಆಗುತ್ತೆ.
ಇದನ್ನುಗಳು ಕೇಳಿದ್ರೆ ನಿಜವಾಗ್ಲೂ ಇದು ಆಶ್ಚರ್ಯ ಆಗುತ್ತೆ. ನೋಡಿ ಇಲ್ಲಿ ಹಾಕಿದ್ದಾರೆ, ಕ್ಯಾಪ್ಟನ್ ಅರ್ಜುನ ಆನೆ, ಮೈಸೂರು ದಸರಾ ಅಂಬಾರಿ ರತ್ನ, ಕರ್ನಾಟಕ ರತ್ನ,
ಬಳ್ಳೆ ಬಳ್ಳೆ ಶಿಬಿರ
ಬಳೆ ಶಿಬಿರದ ಕಣ್ಮಣಿ. ಅಂದ್ರೆ ಅಲ್ಲಿ ಸಾಕಷ್ಟು ಇದನ್ನ ಇದನ್ನ ಬಳಸ್ಕೊಂಡು ತುಂಬಾ ಕೆಲಸ.
ಅಲ್ಲೇ ಇದ್ದಿದ್ದು ಮೂಲ.
ಅರಣ್ಯ ಇಲಾಖೆಯ ವಜ್ರ ಅಂತೆ ನೋಡಿ ಸರ್, ಅರಣ್ಯ ಇಲಾಖೆಗೇನೆ ವಜ್ರ ಅಂದ್ರೆ ಯೋಚನೆ ಮಾಡಿ.
ಹೌದು
ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ತನಕ ಮೈಸೂರಿನ ಮೈಸೂರು ದಸರಾದಲ್ಲಿ ನಿಸ್ವಾರ್ಥ ಸೇವೆ, ಎಂಟು ವರ್ಷ ಅಂಬಾರಿ ಹೊತ್ತು ಹಿರಿಮೆ, ಕಾಡಾನೆ ಜೊತೆ ಕಾ ಇದೇನು ಕಾದಾಟದಲ್ಲಿ ವೀರಮರಣ, ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು. ನೋಡಿ, ಇದ್ರ ಹುಟ್ಟಿದ್ದು ಜನನ ಸಾವಿರದ ಒಂಬೈನೂರ ಅರವತ್ತರಲ್ಲಿ.
ಅದು ಒಂದು ಅಂದಾಜು.
ಹ್ಮ್
ಅದನ್ನ ಅರ್ಜುನನ್ನ ಮತ್ತಿಗೋಡು ಸಾಕಣೆ ಶಿಬಿರ ಈಗೇನಿದೆ ಆ ಕಾಡಿನಲ್ಲಿ ಹಿಡಿದಿದ್ದು. ಆ ಬಗ್ಗೆನೂ ಕೂಡ ನಾನು ಹಿಂದೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಆ ಪ್ಲೇಸ್ ಕೂಡ ತೋರಿಸಿದ್ದೀನಿ. ಆ ನಂತರ ಅದನ್ನ ಕಬಿನಿ ಬ್ಯಾಕ್ ವಾಟರ್ ಬಳ್ಳೆ ಶಿಬಿರಕ್ಕೆ, ನಮ್ಮ ಮೈಸೂರು ಮಾನಂದವಾಡಿ ರಸ್ತೆ ಏನಿದೆ ಆ ದಟ್ಟ ಅರಣ್ಯದ ನಡುವೆ ಇದೆ ಬಳ್ಳೆ, ಅಂದರೆ ಡೀಬು ಕುಪ್ಪೆ ಅಂತ, ದೊಡ್ಡ ಬೈರನ ಕುಪ್ಪೆ ಅಂತ ಅದು ಆಫೀಸ್ ಇರೋದ್ರಿಂದ ಅಲ್ಲಿ ಬಳ್ಳೆ ಕ್ಯಾಂಪ್ ಅಂತಿದೆ, ಎಲಿಫೆಂಟ್ ಕ್ಯಾಂಪು. ಸೊ ಅಲ್ಲಿ ಕೊನೆಯವರೆಗೂ ಅರ್ಜುನ ಅಲ್ಲೇ ಇದ್ದ, ಆ ಕ್ಯಾಂಪ್ನಲ್ಲೇ ಇದ್ದ. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ ನಾನು, ಕೇವಲ ಅರಣ್ಯ ಇಲಾಖೆಗೆ ನಾನು ಆಗಲೇ ನಾನೊಂದು ಕ್ರೆಡಿಟ್ ಕೊಟ್ಟ ಕೊಡ್ತಾ ಬಂದಿದ್ದೆ. ಬಟ್ ಈ ಸುತ್ತಮುತ್ತಲ ಎಸ್ಟೇಟ್ನವ್ರು ಇದಾರಲ್ಲ, ಸೊ ಅವರ ಸಹಾಯನೂ ಕೂಡ ಭಾಳ ದೊಡ್ಡದು, ಮೇಯ್ನ್ ಅದು.
ಹೌದು, ಮೇಯ್ನ್ ಅದು.
ಯಾಕೆಂದರೆ ಇಂಥ ಎಸ್ಟೇಟ್ ಪಕ್ಕದಲ್ಲಿ ಇಂಥ ಕಾಡಲ್ಲಿ ಈಗ ಸ ದಿನನಿತ್ಯ ನೂರಾರು ಜನ ಬರ್ತಾರೆ. ಅವ್ರು ಯಾವುದೇ ರೀತಿ ಬೇಸರ ಮಾಡ್ಕೊಳ್ದೇನೆ ಅರ್ಜುನ್ ಸ್ಮಾರಕನ ಮಾಡಿ ಅದಕ್ಕೆ ನೆರವು ಅಂತೇಳಿ ಕಾಫಿ ಎಸ್ಟೇಟ್ ಮಾಲೀಕರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರು ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಅದೇ ಸ್ಥಳೀಯರದ್ದು ಅದೇ ಸ್ವಲ್ಪ ಅಸಮಾಧಾನ. ಯಾಕೆಂದ್ರೆ ನಮ್ಮೂರಲ್ಲಿದೆ ಬಿಡ್ತಾ ಇಲ್ಲ ಅನ್ನೋದು ಒಂದು ಅಸಮಾಧಾನ.
ಇಲ್ಲ, ಯಾಕೆಂದ್ರೆ ಇನ್ನೂ ಅವ್ರು ಕಂಪ್ಲೀಟ್ ಆಗಬೇಕು ಆಯಿತು.
ಅದೇ ಯಾಕೆಂದ್ರೆ ಈಗ ಅದಿನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಈಗ ಒಬ್ರನ್ ಬಿಟ್ರೆ ಬೇರೆಯವ್ರು ಬರ್ತಾರೆ, ಈ ತರ ಆಗುತ್ತೆ.
ಹೌದು, ಹಾಂ, ಯಾಕೆ as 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 a media persons ನಾವು ಇದನ್ನ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ಅಂತೇಳಿ ಪರ್ಮಿಷನ್ ತೊಗೊಂಡು ಈ ರೀತಿ ನಾವು ಮಾತಾಡಿದ್ದೇವೆ.
ಹಂಗಾಗಿ ಸ್ವಲ್ಪ ದಿನ ಎಲ್ರು ಕೂಡ ಅದಕ್ಕೋಸ್ಕರ. ಹೌದೌದು,
ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಅದು ಇನ್ನೂ ಕ್ಲಿಯರ್ ಆಗಬೇಕು.
ಹೌದು
ಇದೆಲ್ಲ ಗ್ರಾನೈಟ್ ಹಾಸ್ ಬರುತ್ತೆ ಇಲ್ಲಿ ಪೂರ. ಈಗ ದೇವಸ್ಥಾನದಲ್ಲಿ ನಾವು ಎಲ್ಲ ಕಲ್ಚಪ್ಪಡಿ ಗ್ರಾನೈಟ್ ಏನು ಹಾಕ್ತಾರೆ, ಅದೇ ರೀತಿ ಇಲ್ಲೆಲ್ಲ ಹಾಕ್ತಾರೆ.
ಹೌದು,
ಅದೇ
ಒಂದು ಮಳೆಗಾಲದಲ್ಲಿ ಒಂದು ಮಳೆ ಬಂದ್ರೆ ನೀವು ಇಲ್ಲಿ ಕಾಲಿಡೋಕ್ಕೂ ಆಗಲ್ಲ.
ಎಸ್. ಹ್ಮ್ ಹ್ಮ್
ಆಗಲ್ಲ. ಹೌದು ಹೌದು.
ನೀವು ಅಲ್ಲಿ ಮೇನ್ ರೋಡಿಂದ ನಾವೇನು ಬಂದ್ವಿ ಖಂಡಿತವಾಗೂ ಬರೋಕ್ಕಾಗಲ್ಲ.
ಹೌದು.
ಒಂದೇನಂದ್ರೆ ಪಬ್ಲಿಕ್ಸಿಗೆ ಹೇಳೋಂಥದ್ದು, ಇನ್ನೇನು ಅವರು ಈಗ ಆಲ್ರೆಡಿ ಅವರು ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ, ಇಂಥ ದಿನ ಅಂತೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ತನಕ ದೂರದಿಂದ ಮಡ್ ರೋಡಲ್ಲಿ ಬಂದು ನಿರಾಶರಾಗ್ಬೇಡಿ.
ಅಷ್ಟು
ಬಂದು ಅವ್ರೆಲ್ಲ ಅಧಿಕೃತವಾಗಿ ಯಾವಾಗ ಹೇಳ್ತಾರೋ ಅವಾಗಿಂದ ಬನ್ನಿ. ಈಗ ಬಂದ ಆಮೇಲೆ ಬಿಡ್ಲಿಲ್ಲ ಅನ್ನೋದು ಸುಮ್ಮನೆ ಜಗಳಾಡೋದು.
ಇಲ್ಲ, ಅದು ನಾವು ಮೀಡಿಯಾ ಮುಖಾಂತರ ಅದನ್ನ ನಿಮ್ ಗಮನಕ್ಕೆ ಕೊಡ್ತೇವೆ.
ಅದೇ ಅದೇ
ಹಾಸನದಲ್ಲಿ ತಯಾರಾಗಿದೆ. ನಾಲ್ಕನೇ ಡಿಸೆಂಬರ್ಗೆ ಪ್ರಥಮ ಪುಣ್ಯತಿಥಿಗೆ ಉದ್ಘಾಟನೆ ಮಾಡ್ತೀವಿ ಅಂತ ನಾವು ಹೇಳಿದ್ದೇವೆ. ಆದರೆ ಅನಿವಾರ್ಯ ಕಾರಣದಿಂದ ಅದನ್ನು ಮುಂದೂಡಲಾಯಿತು. ಈಗ ಫೆಬ್ರವರಿ ಒಂದನೇ ತಾರೀಕಿನಲ್ಲಿ ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಶಾಸಕರಿಗೆ ಆಹ್ವಾನ ಮಾಡಿ ಹುತಾತ್ಮ ಅರ್ಜುನ್ ಸ್ಮಾರಕ ಸಿದ್ಧವಾಗಿದೆ. ಅದರ ಸಮಾಧಿ ಸ್ಥಳ ಯಸಳೂರಿಗೆ ಅಲ್ಲಿ ಹೋಗಿ ಆ ಸ್ಮಾರಕವನ್ನು ಆದಷ್ಟು ಶೀಘ್ರದಲ್ಲಿ ನಾವು ಉದ್ಘಾಟನೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ನಾನು ಮಾಧ್ಯಮದವರಿಗೆ ಎಲ್ಲರಿಗೆ ಫೆಬ್ರವರಿ ಮೊದಲನೇ ವಾರ.
ಇಲ್ಲಿ ನೋಡಿ
ನೋಡಿ, ಇವೇನು ನೋಡ್ತಾ ಇದ್ದೀರಾ ನೀವು, ಈ ಗ್ರಾನೈಟ್ ಕಲ್ಲುಗಳು ಹಾಕಿದಾರಲ್ಲ ನೋಡಿ, ಅರ್ಜುನನ ಪ್ರತಿಮೆ ಇದೆಯಲ್ಲ, ಅದ್ರ ಕೆಳಗಡೆನೆ ಅರ್ಜುನನ ಮಣ್ಣು ಮಾಡಿರೋದು.
ಇಲ್ಲಿದೆಯಲ್ಲ, ಬನ್ನಿ ಇಲ್ಲಿ. ಯಾಕೆ ಅರ್ಜುನ ಇಂಪಾರ್ಟೆಂಟ್, ಯಾಕೆ ಅರ್ಜುನ ಆನ್ ಮಾಡ್ಕೊಳ್ಳಿ,
ಅವತ್ತು December four twenty twenty three
ಯಾಕೆ Arjuna important ಅದು ಕಾಲು, ಅದು ಮೂಲ
ಅದು ಕಾಡಾನೆ ಹಿಡಿಯಕ್ಕೆ ಬಂದಾಗ ನಡೆದ ಕಾದಾಟದಲ್ಲಿ ಅರ್ಜುನ ಸಾವನ್ನಪ್ತಾನೆ. ಇದೇ ಜಾಗ, ಈ ಕೆಳಗಡೆ ಅರ್ಜುನನ ಮಣ್ಣು ಮಾಡಿರೋದು.
ಅದು ಪಳಗಿಸೋ ಟೈಮಲ್ಲಿ, ಇದು ದಸರಾ ಟೈಮ್,
ಇದು ಅಂತ ಪವಿತ್ರವಾದ ಸ್ಥಳ ಆಗಿದೆ.
ಕಾಲಿಗೆ ಗೆಜ್ಜೆ ಇದು ಇದೆಲ್ಲ ಕಟ್ಟಿ ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಒಳಗೆ ಹೋಗಿರುವಾಗ ಏನೋ ಬೆಲ್ಲ ಅದು ಇದು ಆಮೇಲೆ ಇಲ್ಲೊಂದು.
ಸಾವಿರಾರು ಜನ ಬರ್ತಾ ಇದ್ದಾರೆ. ಇನ್ನೂ ಅದನ್ನು ಕಂಪ್ಲೀಟ್ ಆಗಬೇಕು. ಕಾಮಗಾರಿ ಕಂಪ್ಲೀಟ್ ಆದಮೇಲೆ ಅದನ್ನು ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ forest ಡಿಪಾರ್ಟ್ಮೆಂಟ್ ಅವರು.